ಮಾಧ್ಯಮದ ಮಿತ್ರರೇ ಭಾಳ ದಿನಗಳ ಕನಸು ಇವತ್ತು ನಮ್ಮ ಸರ್ಕಾರದಲ್ಲಿ ಆಗ್ತಾ ಇರೋದು ನಮಗೆಲ್ಲ ಭಾಳ ಹೆಮ್ಮೆ ವಿಷಯ ಸಂತೋಷ ತರುವಂಥ ಸಂಗತಿ ಅಂತ ನಾವು ಭಾವಿಸ್ತಾ ಇದ್ದೀನಿ ವಿಶೇಷವಾಗಿ ಈ ಕಾರ್ಯಕ್ರಮ ಈ ಯೋಜನೆ ಈ ಭಾಗಕ್ಕೆ ಬರಲಿಕ್ಕೆ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಪ್ರಯತ್ನ ಬಹಳಷ್ಟು ಇದೆ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಹಳ ಹೆಮ್ಮೆ ಕೂಡ ಅನಿಸ್ತಾ ಇದೆ ಒಂದು ಕಾಲದಲ್ಲಿ ಹತ್ತನಿ ತಾಲೂಕು ಜಿಲ್ಲೆಯಲ್ಲಿ ಅತ್ಯಂತ ಬರಗಾಲ ವ್ಯಾಪ್ತಿಯಲ್ಲಿ ಬರುವಂತ ತಾಲೂಕು ಈ ಕಳೆದ ಹತ್ತು ವರ್ಷಗಳಲ್ಲಿ ಸಾಕಷ್ಟು ನೀರಾವರಿ ಯೋಜನೆಗಳಿಂದ ಇವತ್ತು ಹಂತ ಹಂತವಾಗಿ ತಾಲೂಕಾ ಬದಲಾವಣೆ ಆಗ್ತಾ ಇದೆ ನೀರಾವರಿ ಆಗ್ತಾ ಇದೆ ಕೃಷಿ ಉತ್ಪನ್ನದಿಂದ ರೈತರು ಸಾಕಷ್ಟು ಆರ್ಥಿಕ ಸಬಲೀಕರಣ ಯಾವ್ದು ನಾವು ನೋಡ್ತಾ ಇದ್ದೇವೆ ಬಹುಶಃ ಇದೊಂದು ದೊಡ್ಡ ಯೋಜನೆ ಬಂದರೆ ಈ ಭಾಗದ ಭಾಳಷ್ಟು ನೀರಾವರಿ ಯೋಜನೆ ಆಗುವ ಮೂಲಕ ನಮ್ಮ ರೈತರಿಗೆ ಇದೊಂದು ಸಂಜೀವಿನಿ ಆಗಲಿ ಅಂತ ಹೇಳಿ ನನಗೆ ಕೂಡ ಭಾಳ ಹೆಮ್ಮೆ ಇದೆ ಬಹುಶಃ ಏಳು ಹಳ್ಳಿಗಳಿಗೆ ಇಪ್ಪತ್ತು ಸಾವಿರ ಹೆಕ್ಟರ್ ನೀರಾವರಿ ಇರ್ಬೋದು ಹನ್ನೆರಡು ಕೆರೆ ತುಂಬು ಯೋಜನೆ ಇರಬಹುದು ಜೊತೆಗೆ ಸಾಕಷ್ಟು ಕುಡಿ ನೀರು ಸಮಸ್ಯೆ ಕೂಡ ನಿರ್ವಹಿಸಲಿಕ್ಕೆ ಈ ಯೋಜನೆ ಭಾಳಷ್ಟು ಮಹತ್ವಪೂರ್ಣ ಆಗಲಿದೆ ಅದಕ್ಕಾಗಿ ಯೋಜನೆ ಆದಷ್ಟು ಬೇಗ ಎರಡು ವರ್ಷಗಳಂತ ಹೇಳಿದ್ದಾರೆ ಎರಡು ವರ್ಷಗಳಲ್ಲಿ ಬರಲಿ ಆದಷ್ಟು ನಮ್ಮ ರೈತರಿಗೆ ಕೃಷ್ಣಾ ನದಿ ನೀರು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ ನಮ್ಮ ಸರ್ಕಾರದಲ್ಲಿ ಭಾಳಷ್ಟು ಯೋಜನೆಯನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತಾಯಿದ್ವಿ ಈ ವರ್ಷ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿದಲ್ಲಿ ಎಸ್ ಎಸ್ ಟಿ ಪಿ ಹನ್ನೆರಡು ನೂರು ಕಿಲೋಮೀಟ್ರ್ ರಸ್ತೆಯನ್ನು ಆಯಾ ಕಾನ್ಸ್ಟುಯನ್ಸಲ್ಲಿ ನಾವು ಇರೋದು ನಮ್ಮ ಇಲಾಖೆಯಿಂದ ಜೊತೆಗೆ ಕೆರ್ಸಿಪ್ನಿಂದ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಯೋಜನೆಯಲ್ಲಿ ಕೂಡ ಈ ವರ್ಷ ಹೊಸ ರಸ್ತೆ ಕಾಮಗಾರಿಯನ್ನು ನಾವು ತೆಗೆದುಕೊಳ್ಳಿಕ್ಕೆ ಯೋಜನೆ ರೂಪಿಸಿದ್ವಿ ಜೊತೆಗೆ ಸಿ ಆರ್ ಕೇಂದ್ರ ಸರ್ಕಾರದ ನಿಧಿಯಲ್ಲಿ ಕೂಡ ಹದಿನೈದು ನೂರು ಕೋಟಿ ರೂಪಾಯಿದಲ್ಲಿ ಸುಮಾರು ಎರಡು ವರ್ಷಗಳಲ್ಲಿ ಈ ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ ಇನ್ನೂ ಭಾಳಷ್ಟು ಹಲವಾರು ನಮ್ಮ ಇಲಾಖೆಯಲ್ಲಿ ಯೋಜನೆಗಳಿದೆ ಆ ಯೋಜನೆಗಳ ಮೂಲಕ ಉತ್ತಮ ರಸ್ತೆಯನ್ನು ನಮ್ಮ ಇಲಾಖೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆಯನ್ನು ಅಂತ ಹೇಳೋ ಮಾತನ್ನು ಹೇಳುತ್ತಾ ಬಹುಶಃ ನಮ್ಮ ಅವರು ಹೇಳ್ದಂಗೆ ವಿರೋಧ ಪಕ್ಷದವರು ಸರ್ಕಾರದಲ್ಲಿ ದುಡ್ಡು ಅಂತ ಹೇಳಿದ್ರು ಗು ಹೇಳ್ತಿರುವಂಥ ಆದರೂ ಕೂಡ ಇಷ್ಟ ಯೋಜನೆಯನ್ನು ನಮ್ಮ ಇಲಾಖೆ ಇರ್ಬೋದು ಎಲ್ಲ ಇಲಾಖೆಗಳಲ್ಲಿ ಕೂಡ ಮಹತ್ವದ ಯೋಜನೆಗಳ ಮೂಲಕ ಇವತ್ತು ಈ ಕರ್ನಾಟಕನ ಅಭಿವೃದ್ಧಿಯತ್ತ ಒಯ್ಯಲಿಕ್ಕೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತ್ರ ಸರ್ಕಾರ ಮಾಡ್ತದೆ ಅನ್ನೋ ಹೇಳಿಕೆ ನನಗೆ ಹೆಮ್ಮೆ ಎಣಿಸ್ತಾ ಇದೆ ವಿಶೇಷವಾಗಿ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ತೈತಿ ಆವಾಗೇ ಭಾಳಷ್ಟು ನೀರಾವೋಜನೆಯನ್ನು ಮಾಡಿದ್ದೀವಿ ಅದಕ್ಕೆ ಕರು ಮಸೂತಿ ಇರಬಹುದು ಅಲ್ಲಿ ಹಳೆ ಇರ್ಬೋದು ಹಲವಾರು ಯೋಜನೆಯನ್ನು ನಮ್ಮ ಸರ್ಕಾರಲ್ಲಾಗಿದ್ದು ನಮ್ಮ ಹೆಮ್ಮೆದೇ ಹೇಳುತ್ತಾ ಈ ಯೋಜನೆ ಕೂಡ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಆಗ್ತಿರೋದು ನಮಗೆಲ್ಲ ಭಾಳ ಹೆಮ್ಮೆ ತರುವಂಥ ಮಾತನ್ನು ಹೇಳುತ್ತಾ ಆದಷ್ಟು ಬೇಗ ಈ ಯೋಜನೆ ನಮ್ಮ ಭಾಗದ ರೈತರಿಗೆ ಮೂಡಿಸುವಂಥ ಪ್ರಯತ್ನ ಇಲಾಖೆ ಮಾಡಲಿ ಆದಷ್ಟು ನಮ್ಮ ರೈತರಿಗೆ ಅನುಕೂಲ ಅಂತ ಹೇಳಿ ನನ್ನ ಮಾತು ಮುಗಿಸ್ ನಮಸ್ಕಾರ ನಾನು